ಹೆಸರು ಕಾಳಿನ ಸಲಾಡ್. ಹೆಸರು ಕಾಳಿನ ಸಲಾಡ್ ಅಂತಂದರೆ ಹೆಸರು ಕಾಳು ಇನ್ನು ಮೊಳಕೆ ಕಟ್ಟಿ ಮಾಡಿದ್ರಂತೂ ಅದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದು ಎಲ್ಲರಿಗೂ ಗೊತ್ತಿದೆಯಲ್ವಾ? Hi friends, welcome back to Ruchi Food World. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವತ್ತು ಹೆಸರು ಕಾಳಿನ ಸಲಾಡ್, ಇದಂತೂ ತುಂಬಾ ಪ್ರೋಟೀನ್ ಇರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆರಾಮಾಗಿ ಮನೇಲಿರೋ ಅಂಥದ್ರಲ್ಲೇ ನಾವು ಆರೋಗ್ಯನ ಎಷ್ಟು ಚೆನ್ನಾಗಿ ಕಾಪಾಡ್ಕೋಬೋದು. ಬೆಳಗ್ಗೆ ಎದ್ದು ಇದನ್ನು ಒಂದು ಬೌಲ್ ತಿಂದರೆ ಸಾಕು. ನಾವು ಕಾಫಿ ಟೀ ಏನು ಕುಡಿತೀರಾ, ಒಂದು ಗ್ಲಾಸ್ ಬಿಸಿನೀರು ಕುಡಿದು ಒಂದು ಬೌಲ್ ಇದನ್ನು ತಿಂದರೆ ಟಿಫನ್ ಥರ ಇಷ್ಟೇ ಸಾಕು. ಒಂದು ಹೆಸರು ಕಾಳಂತೂ ತುಂಬ ಬೇಗನೆ ಮೊಳಕೆ ಬರುತ್ತೆ. ಒಂದು ದಿನ ನೆನೆಸಿಟ್ರೇ ಸಾಕು. ಒಂದು ನೈಟು ಅದನ್ನು ನಾವು ಮೊಳಕೆ ಕಟ್ಟಿಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆ ಎಲ್ಲ ಬಂದಿರುತ್ತೆ. ಒಂದೆರಡು ಕ್ಯಾರೆಟು, ಒಂದು ಸೌತೆಕಾಯಿ, ಸ್ವಲ್ಪ ಕಾರ್ನ್, ಹೇಗಿದ್ರೂ ಜೋಳ ಸಿಕ್ಕೇ ಸಿಗುತ್ತಲ್ವ, ಇದನ್ನೆಲ್ಲ ಸೇರಿಸಿ ಬೇಕು ಅಂತಂದರೆ ಇದ್ದರೆ ನಾವು ದಾಳಿಂಬೆ ಹಣ್ಣು ಹಾಕ್ಕೋಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ, ನಾವು ಇರೋ ಇಷ್ಟರಲ್ಲೇ ನಾವು ಸಲಾಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಸಹ ಹಾಕ್ಬೋದು. ಬೆಳಗ್ಗೆ ಎದ್ದು ಮಕ್ಳಿಗಂತೂ ಒಂದೊಂದು ಬೌಲ್ ಕೊಟ್ಟರೆ ಇದನ್ನು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ನಾವು ಮೊಳಕೆ ಕಟ್ಟಿದ ಕಾಳು ಮತ್ತು ಹಸಿ ತರಕಾರಿ ಥರ ಎಲ್ಲ ಇದನ್ನೆಲ್ಲ ಕಟ್ ಮಾಡಿ ಹಾಕಿ ಕೊಡ್ತೀವಲ್ಲ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಟೇಸ್ಟ್ಗೆ ಪೆಪ್ಪರ್ ಪೌಡ್ರು, ಇದಿಷ್ಟೇ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಈರುಳ್ಳಿ ಅದೆಲ್ಲ ಏನು ಹಾಕೋದು ಬೇಡ. ಸ್ವಲ್ಪ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಹೆಸ್ರು ಕಾಳಲ್ಲಂತೂ ಹೈ ಪ್ರೋಟೀನ್ ಇರುತ್ತೆ, ತುಂಬಾ ದೇಹಕ್ಕೆ ತಂಪು ಬೇರೆ. ಈ ಬಿಸಿಲು ಟೈಮಲ್ಲಿ ಮತ್ತು ಹೆಚ್ಚಿಗೆ ಹೀಟ್ ಆಗಿರುತ್ತಲ್ಲ ಅಂಥ ಟೈಮಲ್ಲೆಲ್ಲ ಈ ಥರ ಸಲಾಡ್ ಮಾಡ್ಕೊಂಡು ತಿಂದ್ರಂತೂ ತುಂಬಾ ಒಳ್ಳೆಯದು. ಸೌತೆಕಾಯಿ ತುಂಬ ಒಳ್ಳೆಯದು, ಕ್ಯಾರೆಟು, ಕಾರ್ನು ಇದೆಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಎಲ್ಲ ನಾವು ಹಸಿ ಹಸಿನೇ ಹಾಕಿರ್ತೀವಲ್ಲ, ಬೇಕು ಅಂದರೆ ಕಾರ್ನ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊಂಡು ಸೇರಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು ಸಲಾಡ್ ಅಂತೂ. ನಾವು ಒಂದು ಸತಿ ಮಾಡಿದ್ರೆ ಮತ್ತೊಂದು ಸರಿ ಮಾಡಲೇಬೇಕು, ತಿನ್ನಲೇಬೇಕು ಅಂತ ಅನಿಸೇ ಅನಿಸುತ್ತೆ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಈ ಸಲಾಡನ್ನ. ಲಂಚ್ ಬಾಕ್ಸ್ಗಳಿಗೂ ನಾವು ಹಾಕೊಂಡು ಕೊಡ್ಬೋದು ಮಕ್ಕಳಿಗೆ. ಇಲ್ಲ ಅಕಸ್ಮಾತ್ ನಾವು ಬೆಳಗ್ಗೆ ಟೈಮು ಏನು ಟಿಫನ್ ಮಾಡೋಕ್ಕಾಗಿಲ್ಲ ಅನ್ನೋ ಟೈಮಲ್ಲೂ ಸಹ ಈ ಥರ ಸಲಾಡ್ ಮಾಡ್ಕೊಂಡು ಆರಾಮಾಗಿ ಕೊಡ್ಬೋದು. ಈ ಮಕ್ಕಳಿಗೆ ಊಟ ಎಲ್ಲ ಬೇಡ ಅಂತ ಇರ್ತಾರಲ್ಲ, ಆ ಟೈಮಲ್ಲಿ ಮಕ್ಕಳಿಗೆ ಮತ್ತು ಈ ವಯಸ್ಸಾದವ್ರಿಗೆ, ಪಾಪ ತುಂಬ ವಯಸ್ಸಾಗಿರುತ್ತಲ್ಲ ಅಂಥವ್ರಿಗೆಲ್ಲ ಈ ಪ್ರೋಟೀನ್ ಎಲ್ಲ ಕಡಿಮೆ ಆಗಿರುತ್ತಲ್ಲ, ಕ್ಯಾಲ್ಶಿಯಂ ಪ್ರೋಟೀನ್ ಎಲ್ಲ ಕಮ್ಮಿ ಆಗಿರುತ್ತಲ್ಲ, ಅಂಥವ್ರಿಗೆ ಈ ಥರ ಎಲ್ಲ ಸಲಾಡ್ ಮಾಡ್ಕೊಂಡು ಕೊಟ್ಟರಂತೂ ತುಂಬಾ ಒಳ್ಳೇದು. ಇವಾಗ ಈ ಟ್ಯಾಬ್ಲೆಟ್ ಅದು ಇದು ತೊಗೊಂಡೆಲ್ಲ ಪಾಪ ಹುಷಾರಿರಲ್ವಲ್ಲ ಅಂಥವ್ರಿಗೆ ಈ ಸಲಾಡ್ ತುಂಬಾ ಒಳ್ಳೆಯದು.